ನಾವೆಲ್ಲ ಪ್ರೀತಿಯಿಂದ ಮೇಷ್ಟ್ರು ಅಂತ ಕರೆಯುವ ಜಿ ಎಸ್ ಶಿವರುದ್ರಪ್ಪನವರನ್ನು ಸ್ವಲ್ಪ ಮಾತಾಡ್ಸೋದಕ್ಕೆ ಅಂತ ಬಂದಿದ್ದೀನಿ ನಾನು. ಮುಖ್ಯವಾಗಿ ನಾನು ಮೇಷ್ಟ್ರನ್ನು ಮೂರು ದೃಷ್ಟಿಗಳಿಂದ ನೋಡ್ತೀನಿ. ಒಂದು, ಅಪಾರವಾದ ಸಂಖ್ಯೆಯ ವಿದ್ಯಾರ್ಥಿಗಳನ್ನು ಪಡೆದ ಮೇಷ್ಟ್ರು ಅವರು. ಒಂದು ಬಹುಶಃ ಕರ್ನಾಟಕದ ಅತ್ಯುತ್ತಮ ಇಲಾಖೆ ಒಂದನ್ನು ಕಟ್ಟಿದವರು ಅಂತ ನನ್ನ ದೃಷ್ಟಿಯಲ್ಲಿ. ಅದು ಮೊದಲನೇದು. ಎರಡನೇದು, ಒಂದು ಅಪಾರವಾದ ಸಂಖ್ಯೆಯ ಲೇಖಕರನ್ನು ಬೆಳೆಸಿದವರು ಇವರು. ಮೂರನೇದು, ಅವರು ಕಾವ್ಯಶಾಸ್ತ್ರಜ್ಞರು. ನಾನು ಇವರು ಬಂದವನೇ ಕೇಳಿದೆ, ನಿಮ್ಮ ಮೊದಲನೇ ಪದ್ಯ ಯಾವುದು ಸರ್ ಅಂತ. 44ನೇ ಇಸ್ವಿಯಲ್ಲಿ ಅವರೊಂದು ಪದ್ಯ ಬರೆದಿದ್ದಾರೆ. ಆಗ ನಂಗೆ 12 ವರ್ಷ ಸರ್.
18 ವರ್ಷ ನನಗೆ.
ನಂಗೆ 12, ನಮಗೆ 18. 18 ವರ್ಷದವರು. ನಮಗೂ ಎಲ್ಲ ಭಾಳ ಇಷ್ಟವಾಗಿತ್ತು. ಕಡಲಿನ ಕತ್ತಲ ಗವಿಯಲ್ಲಿ ಅಡಿಗೆವೆಷ್ಟೋ ರತ್ನಗಳು, ಘೋರಾರಣ್ಯದ ತರುಗಳಲ್ಲಿ ಅರಳಿಹವೆಷ್ಟೋ ಕುಸುಮಗಳು.
ಆ ಪದ್ಯ ಜೊತೆಗೆ ಕೆಲವು ನೆನಪುಗಳಿವೆ. ರಾಜರತ್ನಂ ನೆನಪು, ಮಾಸ್ತಿಯವರ ನೆನಪು. ಆ ಪದ್ಯದ ಕಾರಣದಿಂದ ನನಗೆ ರಾಜರತ್ನಂ ಮತ್ತು ಮಾಸ್ತಿ ಇಬ್ಬರು ಭಾಳ ಹತ್ತಿರವಾದರು.
ಗೊತ್ತಾಗ
ಆಮೇಲೆ ಮಾಸ್ತಿಯವರು ಈ ಪದ್ಯನ ಪ್ರಕಟ ಮಾಡೋದ್ರಿಂದ ಕೆಲವು ಕೂಟಗಳಲ್ಲಿ, ಸ್ನೇಹಿತರ ಕೂಟಗಳಲ್ಲಿ ಇರುವಾಗ ಶಿವರುದ್ರಪ್ಪನ ಪದ್ಯನ ನಾನು ಮೊದಲು ಪ್ರಕಟ ಮಾಡಿದ್ದು ನಾನೇನೆ ಅಂತ ಬಹಳ ಪ್ರೀತಿಯಿಂದ ಹೆಗಲ ಮೇಲೆ ಕೈ ಹಾಕಿ ಬಹಳ ಅಪರೂಪದ ನಗೆ ಅದು ಮಾಸ್ತಿಯವರ ನಗೆ. ಈ ಎರಡು ನೆನಪುಗಳು. ಸೊ ರಾಜರತ್ನಮ್ಮವರ ಪ್ರೀತಿ, ಮಾಸ್ತಿಯವರ ಆಶೀರ್ವಾದ ನನ್ನ ವ್ಯಕ್ತಿತ್ವದೊಳಗೆ ಸೇರಿಕೊಂಡ ಸಂದರ್ಭ ಅದು ಅಂತ ನಾನು ತಿಳ್ಕೊಂಡಿದ್ದೆ.
ಮೇಷ್ಟ್ರೆ, ನಾನು ಒಂದು ಹೇಳ್ತೀನಿ, ನೀವು ಮಹಾರಾಜ ಕಾಲೇಜಿನಲ್ಲಿ ಮೇಷ್ಟ್ರಾಗಿದ್ರಿ, ಯಂಗ್ ಟೀಚರ್. ನಾನು ಅವಾಗ ಸ್ಟೂಡೆಂಟ್ ಆಗಿದ್ದೆ. ನಾನು ಎಂದೆಂದೂ ಮುಗಿಯದ ಕಥೆ ಅಂತ ಒಂದು ಕಥೆಯನ್ನು ಬರೆದೆ. ಇವರು ಬಂದು ನನ್ನ ಎದುರು ಕೂತಿದ್ದೆ, ಕತೆ ಭಾಳ ಚೆನ್ನಾಗಿದೆ, ನೀನು ಚೆನ್ನಾಗಿ ಬರೀತೀಯಾ. ಆಮೇಲೆ ಮುಂದೇನು ಹೇಳಿದ್ರಿ ಅಂದರೆ, ಆಗಸ್ಟ್ಗೆ ಹಿಂದೆ ಮುಂದೆ ಅವರು ಕೂತಿರೋದು ಸ್ವಲ್ಪ ಇಂಗ್ಲೀಷ್ ಕಾವ್ಯದ ನೆನಪು ತರುತ್ತೆ ಅಂತ ಅಂದಿದ್ರಿ. ಇಲ್ಲ ಸರ್, ನಮ್ಮಲ್ಲೆಲ್ಲ ಆಗಸ್ಟ್ಗೆ ಎದುರಿಗೇನೆ ನಾವು ಕೂತ್ಕೊಂಡು ಮಾತಾಡೋದು ಮಲೆನಾಡಿನಲ್ಲಿ, ಅದು ಬಚ್ಚಲು ಹೊಲೆಯಲ್ಲಿ ನಾನು ಇವರಿಗೆ ಹೇಳಿದ್ದೆ. ನೀವು ಹೀಗೇನೆ ಬಹಳ ಜನ ಲೇಖಕರನ್ನು ಅವ್ರು ಹೇಗೆ ನಿಮ್ಮನ್ನು ಗುರುತಿಸಿದ್ರೋ ನೀವು ಹಾಗೆ ಗುರುತಿಸಿದಿರಿ. ಇದೊಂದು ಕನ್ನಡದ ಪುಣ್ಯ ಅಂತ ಕಾಣುತ್ತೆ.
ಸೊ ಕುವೆಂಪು ಅವರ ಇಡೀ ಕಾವ್ಯ ಅನ್ನೋದೇ ನಮಗೆ ಸ್ಫೂರ್ತಿದಾಯಕವಾಗಿತ್ತು. ಆಗಿನ ಕಾಲದಲ್ಲಿ ಬರೆದ್ರೆ ಅವ್ರು ಹಾಗೆ ಬರಿಬೇಕು, ಮಾತಾಡಿದ್ರೆ ಅವ್ರು ಹಾಗೆ ಮಾತಾಡಬೇಕು ಅನ್ನೋ ಒಂದು ದಾಸ್ಯ ಅಂತ ಹೇಳಿದರೆ ಒಂದು ಭಾವುಕವಾದ ಒಂದು ಮನಸ್ಥಿತಿಯಲ್ಲಿ ನಾವು ಇತ್ತು ಅದು.
ಆಮೇಲೆ ನಮಗೆ ನೀವು ಬಹಳ ಪ್ರಿಯವಾಗಿದ್ದು, ನಾನು ವಿದ್ಯಾರ್ಥಿಯಾಗಿದ್ದಾಗ ನಿಮ್ಮ ಜಡೆ ಪದ್ಯದಿಂದ, ಅದನ್ನು ಸ್ವಲ್ಪ ಓದೋಕ್ಕಾಗತ್ತಾ ಸರ್ ನಿಮಗೆ?
ಲಲನೆಯರ ಬೆನ್ನಿನೆಡೆ ಹಾವಿನೊಲು ಜೋಲುವ ಜಡೆ, ಕಾಳಿಂದಿಯಂತಿಡಿದು ಕೊರಳೆಡೆಗೆ ಕಬಲೊಡೆದು ಅತ್ತಿತ್ತ ಹರಿದ ಜಡೆ, ಚೇಳ್ಕೊಂಡೆಯಂಥ ಜಡೆ, ಮೋಟು ಜಡೆ ಚೋಟು ಜಡೆ, ಚಿಕ್ಕವರ ಚಿನ್ನ ಜಡೆ, ಮುಂಗಾರು ಮೋಡಗಳು ದಿಕ್ಕು ದಿಕ್ಕಿಗೆ ಬಿಚ್ಚಿ ಹರಡಿರುವ ಮಳೆಯ ಜಡೆ, ಚಂದ್ರಚೂಡನ ವ್ಯೋಮಕೇಶನ ವಿಶ್ವವನ್ನೇ ವ್ಯಾಪಿಸುತ್ತಾ ತುಂಬಿರುವ ಜಡೆ, ಗಾನಗಳ ಕಾವ್ಯಗಳ ಶಿಲ್ಪಗಳ ಕಲೆಯ ಜಡೆ, ಎಲ್ಲವೂ ರಮ್ಯವೆಲ್ಲ. ಜಡೆಯಾಚೆ ತಿರುಗಿಸಿದ ತಾಯ ಮುಖ ಮಾತ್ರ ಎಂದಿಗೂ ಕಾಣದಲ್ಲ.